ತ್ರಾಸಿ ಸರ್ಕಲ್ನಲ್ಲಿ ಬಾವುಟ ಹಾರಿಸಿ ಅಂಬೇಡ್ಕರ್ ಜಯಂತಿ ಆಚರಣೆ ಸಂಭ್ರಮಿಸಿದ ದಲಿತ ಮುಖಂಡರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ತ್ರಾಸಿ ಸರ್ಕಲ್ನಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿ ಆಚರಣೆಯನ್ನು ದಲಿತ ಮುಖಂಡರು ಆದಿತ್ಯವಾರ ರಾತ್ರಿ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಬಾವುಟ ಹಾರಿಸಿ ಸಿಹಿ ತಿಂಡಿ ನೀಡಿ ಸಂಭ್ರಮದಿಂದ ಆಚರಿಸಿದರು. ಅಂಬೇಡ್ಕರ್ ಸೇನೆ ರಿಜಿಸ್ಟರ್ಡ್ ಜಿಲ್ಲಾಧ್ಯಕ್ಷ ಸತೀಶ್ ಕಂಚುಗೋಡು, ದಲಿತ ಮುಖಂಡರಾದ ಜಗದೀಶ್ ಗಂಗೊಳ್ಳಿ, ವರದಿಗಾರ ದಾಮೋದರ್ ಮೊಗವೀರ ನಾಯಕ್ವಾಡಿ, ಸಚಿನ್ ಬಾವಿಕಟ್ಟೆ, ಪ್ರಮೋದ್ ಪೂಜಾರಿ, ಸವಿನ್ ಬಾವಿಕಟ್ಟೆ, ರಂಜು ಬಾವಿಕಟ್ಟೆ, ನಾಗರಾಜ್ ಭಾರತ್ ನಗರ, ಅಂಬಿಕಾ ಖಾರ್ವಿ ಕಂಚುಗೋಡು, ವಿನಯ್ ಮೊವಾಡಿ, ಮೇಘರಾಜ್ ಮಂಕಿ ಮೊದಲಾದವರು ಅಂಬೇಡ್ಕರ್ ಚಿತ್ರವಿರುವ ಬಾವುಟ ಹಾರಿಸಿ ನಾಡಿನ ಜನತೆಗೆ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿಯ ಶುಭ ಹಾರೈಸಿದರು.